ನಮಸ್ಕಾರ, ನನ್ನ ಹೆಸರು ಮಧು ಅಂತಂದು. ನಾನು ಬೇಸಿಕಲಿ ಸಾಫ್ಟ್ವೇರ್ ಇಂಜಿನಿಯರು. ಬಟ್ ನನಗೆ ನನ್ನ ಸ್ವಲ್ಪ ಬ್ಯಾಕ್ಗ್ರೌಂಡ್ ಹೇಳಬೇಕು ಅಂತಂದರೆ, ನನಗೆ ಯಾವ ಕೆಲಸದಲ್ಲೂ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಅದು ಸಿಗ್ತಾ ಇರಲಿಲ್ಲ. ಹಾಗಾಗಿ ನಂಗೆ ಅದರದ್ದು ಸೊಲ್ಯೂಷನ್ ಸಿಗೋದು ಆಧ್ಯಾತ್ಮದಲ್ಲೇ ಅನ್ನೋ ಒಂದು ಕಾನ್ಫಿಡೆನ್ಸಿಂದ ಈ ಇದನ್ನ ಹುಡುಕ್ತಾ ಇದ್ದೆ. ಈಶಾಕ್ಕೆ ಹೋಗಿದ್ದೆ, ಅಲ್ಲೆಲ್ಲ ಪ್ರೋಗ್ರಾಮೆಲ್ಲ ಅಟೆಂಡ್ ಮಾಡಿ I got some clarity. ಆಮೇಲೆ ಒಂದ್ಸಲಿ ಯೂಟ್ಯೂಬಲ್ಲಿ ಹಿಂಗೆ ನೋಡ್ತಿರ್ಬೇಕಾದ್ರೆ rishi tribe ಲಿಂಕ್ ಇದ್ರೆ ಸಿಕ್ತು ನಂಗೆ. ಫಸ್ಟು ಗುರುಗಳದ್ದು ವಿಡಿಯೋ ನೋಡಿದ್ದು ನಾನು ಮಂತ್ರ ಇದ್ರ ಬಗ್ಗೆ ಅವ್ರದ್ದು ವಿಡಿಯೋ ನೋಡಿದೆ. ಅದರಲ್ಲಿ ಅವ್ರು ಎಕ್ಸ್ಪ್ಲೇನ್ ಮಾಡಿದ ಮಂತ್ರ ಅಂದರೆ ಏನು, ಮಂತ್ರದ ಆಯಾಮಗಳೇನು, ಮಂತ್ರ ಸಿದ್ಧಿ ಹೇಗೆ ಮಾಡ್ಕೋಬೇಕು ಅನ್ನೋದ್ರದ್ದು ಕ್ಲಾರಿಟಿ ತುಂಬ ಚೆನ್ನಾಗಿ ಕೊಟ್ಟರು. ಅದು ನಂಗೆ ಭಾಳ ಇಷ್ಟ ಆಯಿತು. ಆಮೇಲೆ ಅವ್ರದ್ದು ಕಮ್ಯುನಿಟಿ ಹೋಗ್ಬಿಟ್ಟು ಪೂರ್ತಿ ಅವ್ರದ್ದು ಏನೇನು ವೀಡಿಯೋ ಇದೆ ಎಲ್ಲದೂ ನೋಡಿದೆ. ಅದರಲ್ಲಿ ಆಸ್ಟ್ರಾಲಜಿ ಬಗ್ಗೆ ಅಥವಾ ನಮ್ಮ ಪೂರ್ವ ಜನ್ಮದ ಬಗ್ಗೆ ಅದು ಅದರದ್ದೆಲ್ಲ ತುಂಬ ಕ್ಲಾರಿಟಿ ಕೊಟ್ಟರು. ಅದರಲ್ಲಿ ಏನಕ್ಕೆ ಮಾಡಬೇಕು, ನಾವು ಏನಕ್ಕೆ ನಮ್ಮ ಪೂರ್ವ ಜನ್ಮದ್ದು ಸಂಸ್ಕಾರ ಏನು ತಿಳ್ಕೊಬೇಕು ಅಥವಾ ಅದ್ರ ಕರ್ಮ ಏನು ತಿಳ್ಕೊಬೇಕು ಅನ್ನೋದ್ರ ಬಗ್ಗೆ ತುಂಬ ಕ್ಲಾರಿಟಿ ಕೊಟ್ಟರು. ಹಾಗಾಗಿ ಅದರಿಂದ ನೋಡಿದ್ಮೇಲೆ ಒಂದ್ಸಲಿ ಅದನ್ನ ಮೀಟ್ ಮಾಡಲೇಬೇಕು ಅಂತಂದು ಯೋಚನೆ ಮಾಡಿದೆ. ಅದರೊಂದು ಕಾಂಟ್ಯಾಕ್ಟ್ ನಂಬರ್ ಸಿಕ್ತು, ಸ್ವಾಮಿ ಚಿನ್ಮಯ್ ಅವ್ರದ್ದು. ಅವ್ರನ್ನ ಫೋನ್ ಮಾಡಿ ಅದು ಕಾಂಟ್ಯಾಕ್ಟ್ ಮಾಡಿದೆ. ಕಾಂಟ್ಯಾಕ್ಟ್ ಮಾಡಿದಾಗ ಗುರುಗಳನ್ನ ಭೇಟಿ ಮಾಡ್ಬೋದಾ ಅಂತ ಕೇಳ್ತಾರೆ. ನನಗೆ ಇನ್ನೊಂದು ಈ ರೀತಿ ಗುರುಗಳು ಇಷ್ಟೊಂದು ಈಸಿಯಾಗಿ ಆಕ್ಸೆಸಬಲ್ ಇದ್ದಾರೆ ಅಂತ ನನಗೆ ಐಡಿಯಾ ಇರಲಿಲ್ಲ. ಆ ಡೌಟಿಂದ ನಾನು ಫಸ್ಟ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಇಲ್ಲ, ಮೀಟ್ ಮಾಡ್ಬೋದು, ಬಟ್ ಆ ಟೈಮ್ಗೆ ಕರೆಕ್ಟಾಗಿ ಮಂತ್ರ ಸಮ್ಮೇಳನ ಅಂತ ಒಂದು ಪ್ರೋಗ್ರಾಮ್ ಇತ್ತು. ನಾನು ಅದೇ ಒಂದು ಚಾನ್ಸು ಅಟ್ಲೀಸ್ಟ್ ಅವ್ರನ್ನ ಆಯುಧೆಲ್ಲಾರು ಭೇಟಿ ಮಾಡ್ಬೋದು ಅಂತಂದು ಮಂತ್ರ ಸಮ್ಮೇಳನಕ್ಕೆ ರಿಜಿಸ್ಟರ್ ಮಾಡಿಕೊಂಡೆ. ಆ ಪ್ರೋಗ್ರಾಮಲ್ಲಿ ನಾನೇನು ವೀಡಿಯೋದಲ್ಲಿ ನೋಡಿದ್ದೆ, ಲಿಟ್ರಲಿ ಅದೇ ರೀತಿ ಎಕ್ಸ್ಪ್ಲೇನ್ ಪೂರ್ತಿ ಮಾಡ್ತಾ ಹೋದ್ರ ಜೊತೆಗೆ ಮಂತ್ರದ ಉಚ್ಚಾರಣೆ ಅಥವಾ ಮಾತ್ರೆಗಳು ಅದು ಅಷ್ಟನ್ನು ತುಂಬ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಅಂದರೆ ಮಂತ್ರ ಅಂದರೆ ಏನು ಅಂದ್ರದ್ದು ಒಂದು ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ ನಂಗೆ ಅವತ್ತು ಗೊತ್ತಾಯಿತು. ಆಮೇಲೆ ಗುರುಗಳನ್ನು ಭೇಟಿ ಮಾಡ ಭೇಟಿ ಮಾಡಿದಾಗ so such a down to earth. ನಾನು ಎದುರುಗಡೆ ಕೂತ್ಕೊಂಡು ಹ್ಞೂ ಹೇಳಪ್ಪ ಅಂತಂದು ಒಂಥರ ತಮಾಷೆಗೆ ಮಾತಾಡ್ಕಂತ ನಾನು ಇಷ್ಟೊಂದು ಈಸಿಯಾಗಿ ಆಕ್ಸೆಸಬಲ್ ಸಿಗ್ತಾರೆ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಗುರುಗಳು ಅಂತಂದರೆ ನನ್ನ ಇದರಲ್ಲಿ ಏನೋ ಒಂದು ಬೇರೆ ಇತ್ತು ಸರ್. ಗುರುಗಳು ನೋಡಿದ್ದೆ, he was never like accessible ಇರಲಿಲ್ಲ. ಅಂದರೆ ಅವ್ರದ್ದು different level of come connection ಬೇರೆಯೇ ಅದು. ನಾನು ಆ ರೀತಿ ಯಾವುದೇ ಗುರುಗಳನ್ನ ಇಷ್ಟು ಈಸಿಯಾಗಿ ಸಿಗ್ತಾರೆ ಅಥವಾ ಇಷ್ಟು ಇದ್ರಲ್ಲಿ ಸಿಗ್ತಾರೆ ಅಂತ ನನಗೆ ಐಡಿಯಾ ಇರಲಿಲ್ಲ. ಬಟ್ ಮೀ ಮೀಟ್ ಮಾಡಿದ್ಮೇಲೆ I felt like ನಾನು ಕರೆಕ್ಟ್ ಜಾಗದಲ್ಲಿ ಅಂತ ಗೊತ್ತಾಯಿತು. ಆಮೇಲೆ ರೀಸೆಂಟಾಗಿ ಮನವಿದ್ಯೆ ಅಂತ ಒಂದು ಪ್ರೋಗ್ರಾಮ್ ಅಟೆಂಡ್ ಮಾಡಿದೆ, ಮೂರು ದಿನದ್ದು ಒಂದು ಪ್ರೋಗ್ರಾಮು. ಮನಸ್ಸು ಅನ್ನೋದ್ರ ಬಗ್ಗೆ ಭಾಳಷ್ಟು ಜನರ ಹತ್ರ ಬೇರೆ ಬೇರೆ ಕಡೆ ಎಲ್ಲ ನಾನು ಕೇಳಿದ್ದೆ. ಬಟ್ ಆ ಪ್ರೋಗ್ರಾಮ್ ಅಟೆಂಡ್ ಮಾಡಿದಾಗ ಮನಸ್ಸಿನ ಬೇರೆ ಬೇರೆ ಆಯಾಮಗಳು, ಮನಸ್ಸು ಅಂದ್ರೆ ಏನು ಅನ್ನೋದನ್ನು ಹತ್ರ ಕನ್ನಡಿ ಹಿಡಿದು ತೋರಿಸೋ ಥರ ಇತ್ತದು. ಅದರಲ್ಲಿರೋ ಲೈಕ್ ನಮ್ಮ ಅಹಂಕಾರ ಅಂದ್ರೆ ನಮ್ಗೆ ಎಲ್ಲರಿಗೂ ಗೊತ್ತಿರೋದು ಅಹಂಕಾರ ಅಂತಂದರೆ ಅದೊಂದು ಕೆಟ್ಟದ್ದು, ಅಹಂಕಾರ ಯಾರಿಗೂ ಇರಬಾರ್ದು ಅಂತ ಅಂದ್ಕೊಂಡಿದ್ವಿ. ಬಟ್ ಅಹಂಕಾರ ನಮ್ಮಲ್ಲಿ ಎಲ್ಲರದ್ದು ಮ್ಯಾಂಡೇಟ್ರಿ ಇರಲೇಬೇಕು, ಅದು ಸಾಯೋ ತನಕ ಇದ್ದೇ ಇರುತ್ತೆ. ಅದು ಬಿಟ್ವಿ ಅಂದರೆ ನಮ್ಗೆ ಐಡೆಂಟಿಟಿನೇ ಇಲ್ಲ, ನಾವು ಯಾರು ಅನ್ನೋದು ಕಳೆದು ಹೋಗ್ತೀವಿ ಅನ್ನೋ ಒಂದು ನಾಲೆಜನ್ನು ನಂಗೆ ಆ ಪ್ರೋಗ್ರಾಮಲ್ಲಿ ಸಿಕ್ತು. ಆ್ಯಂಡ್ ಮನಸ್ಸನ್ನು ಹೇಗೆ ಅದನ್ನ ಸಾಧನೆ ತುಂಬ ಇದೆ, ಆದರೆ ಮನಸ್ಸನ್ನು ಮನಸ್ಸು ಅನ್ನೋದು ಏನು ಅನ್ನೋದನ್ನು ಕ್ಲೀನಾಗಿ ಡೀಟೇಲಾಗಿ ನಮಗೆ ಪರಿಚಯ ಮಾಡಿಕೊಟ್ರು. ಅದು ಆ ವಿದ್ಯೆ ಸಿಕ್ಕ ಮೇಲೆ ನಮ್ಮ ಮನಸ್ಸು ಅಥವಾ ನಾವು ಮನಸ್ಸಿನ ಜೊತೆ ಹೇಗಿರ್ಬೋದು, ಮನಸ್ಸನ್ನು ಹೇಗೆ ನಿಭಾಯಿಸ್ಬೋದು, ನಾನು ಮನಸ್ಸಲ್ಲ ಅನ್ನೋದ್ರದ್ದು ಒಂದು ಎಕ್ಸ್ಪೀರಿಯೆನ್ಸು ನನಗೆ ಆ ಪ್ರೋಗ್ರಾಮ್ ಅಟೆಂಡ್ ಮಾಡಿದ್ಮೇಲೆ ಸಿಕ್ತು. ಅವ್ರದ್ದು ನೆಕ್ಸ್ಟ್ ಬೇರೆ ಬೇರೆ ಪ್ರೋಗ್ರಾಮ್ಗಳಿದ್ದಾವೆ, ಪ್ರಾಣವಿದ್ಯೆ ಇದೆ, ಚಕ್ರ ಚಕ್ರ ಧ್ಯಾನ ಇದೆ. ಅದ್ರದ್ದು ಇಂಪಾರ್ಟೆನ್ಸು ಈಗ ನನಗೆ ನಿಜವಾಗ್ಲೂ ಗೊತ್ತಾಗ್ತಾ ಇದೆ. And I am eagerly waiting for those programs. ನನ್ನನ್ನು ನಾನು ತಿಳ್ಕೊಬೇಕು, ಜೊತೆಗೆ ನನ್ನ ಎನರ್ಜಿ ಏನು, ನನ್ನ ಪ್ರಾಣ ಏನು ಅನ್ನೋದ್ರದ್ದು ಪರಿಚಯ ನಂಗೆ ಅದ್ರಲ್ಲಿ ಆಗತ್ತೆ ಅನ್ನೋ ಒಂದು ಹೋಪ್ ನಂಗೆ ತುಂಬ ಇದೆ. ಅದ್ರದ್ದು ಕ್ಲಾರಿಟಿ ತುಂಬ ಕೊಟ್ಟಿದ್ದಾರೆ ಆಲ್ರೆಡಿ ಈಗ ಈ ಪ್ರೋಗ್ರಾಮ್ಗಳಲ್ಲಿ ಅಥವಾ ಅವ್ರನ್ನ ಭೇಟಿ ಮಾಡಿದಾಗ. ಆ್ಯಂಡ್ ಈ ವಿಷಯದಲ್ಲಿ rishi tribe ಬಗ್ಗೆ ಹೇಳಬೇಕು ಅಂತಂದರೆ, ಅದರಲ್ಲಿರೋ ಈ ಒಂದು ವಾಲಂಟಿಯರ್ಸು ಅಥವಾ ಅವ್ರ ಗುರುಗಳ ಜೊತೆಗಿರೋರು, they are so nice and ಒಂಥರ ನಮಗೆಲ್ಲ ಕ್ಲಾರಿಟಿ, ಗುರುಗಳನ್ನ ಭೇಟಿ ಮಾಡಿದಾಗ ನಮ್ಗೆ ಏನು ಕ್ಲಾರಿಟಿ ಸಿಗುತ್ತೋ ಈ rishi tribe ವಾಲಂಟಿಯರ್ಸ್ ಭೇಟಿ ಮಾಡಿದಾಗ ನಮ್ಗೆ ಅಷ್ಟೇ ಕ್ಲಾರಿಟಿ ಸಿಗ್ತಾ ಇದೆ. ಆ್ಯಂಡ್ ನಿಜವಾಗ್ಲೂ ಈ ರಿಷಿ ಟ್ರೈಬನ್ನು I really recommend, ಎಲ್ಲರೂ ಒಂದ್ಸಲಿ ಅವ್ರನ್ನ ಭೇಟಿ ಮಾಡಿ. ಆ್ಯಂಡ್ ಆ ಜ್ಞಾನನ ನಾವೆಲ್ಲರೂ ತಿಳ್ಕೊಳ್ಳೇಬೇಕು ಅಂತ. ಯಾಕೆಂದರೆ ಒಬ್ಬ ಎಲ್ಲರೂ ಸಣ್ಣ ನಾವೆಲ್ಲರೂ ಸನಾತನಿಗಳನ್ನೇ, ಬಟ್ Sanatana ಅಂದ್ರೆ ಏನು ಅನ್ನೋದ್ರದ್ದು ಕ್ಲಾರಿಟಿ ಸಿಗತ್ತೆ, ಆಧ್ಯಾತ್ಮ ಅಂದ್ರೆ ಏನು ಅನ್ನೋ ಕ್ಲಾರಿಟಿ ಸಿಗತ್ತೆ. ಆ ಕ್ಲಾರಿಟಿ ಸಿಕ್ಕಾಗ ನಮ್ಮ ದೈನಂದಿನ ಜೀವನ ತುಂಬ ಮೀನಿಂಗ್ಫುಲ್ ಅನ್ಸುತ್ತೆ ಆ್ಯಂಡ್ ತುಂಬ ಜಾಯ್ಫುಲ್ ಅನ್ಸುತ್ತೆ. ಆ ಕ್ಲಾರಿಟಿ ಬೇಕು ಅಂತಂದರೆ this is one place which I can definitely recommend. This is what I just wanted to share with you all. Thank you. ನಮಸ್ಕಾರ.